ಎಲ್ರಿಗೂ ನಮಸ್ಕಾರ. ಇವತ್ತು ನಾನೊಂದು ಗಂಭೀರವಾದಂಥ ವಿಷಯದ ಬಗ್ಗೆ ಮಾತನಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಕಳೆದ ವಾರ ಅಂತಂದರೆ ಇದೇ ಎರಡು ಸಾವಿರದ ಇಪ್ಪತ್ತೈದರ ಮೇ ತಿಂಗಳ ಇಪ್ಪತ್ತು ಇಪ್ಪತ್ತೊಂದನೇ ತಾರೀಕು ತಮಿಳುನಾಡಿನ ಚೆನ್ನೈ ನಗರದಲ್ಲಿ ನಡೆದಂಥ ಕಮಲ್ ಹಾಸನ್ ಅವರ ನಟನೆಯ ಮಣಿರತ್ನಂ ಅವರ ನಿರ್ದೇಶನದ ಥಗ್ ಲೈಫ್ ಅನ್ನೋ ಒಂದು ಸಿನಿಮಾದ ಪ್ರೀ ರಿಲೀಸ್ ಕಾರ್ಯಕ್ರಮದಲ್ಲಿ ಕನ್ನಡದ ಹಿರಿಯ ಕಲಾವಿದ ಕರುನಾಡ ಚಕ್ರವರ್ತಿ ಶಿವರಾಜ್ ಕುಮಾರ್ ಅವರು ಭಾಗವಹಿಸಿದಂಥ ಒಂದು ಕಾರ್ಯಕ್ರಮದಲ್ಲಿ ಕಮಲ್ ಹಾಸನ್ ಅವರು ಮಾತನಾಡ್ತಾ, ಕನ್ನಡದ ಸಾಂಸ್ಕೃತಿಕ ರಾಯಭಾರಿ ವಿಶ್ವವಿಖ್ಯಾತ ನಟ ಸಾರ್ವಭೌಮ ಡಾಕ್ಟರ್ ರಾಜ್ಕುಮಾರ್ ಅವ್ರ ಬಗ್ಗೆ ಒಳ್ಳೆಯ ಮಾತುಗಳನ್ನು ಆಡಿದ್ದಾರೆ. ಅದನ್ನು ನಾವು ಸ್ವಾಗತ ಮಾಡ್ತೀವಿ. ಶಿವರಾಜ್ ಕುಮಾರ್ ಅವರಿಗೆ ನಾನು ಚಿಕ್ಕಪ್ಪ ಇದ್ದ ಹಾಗೆ, ಅವರ ತಂದೆಯ ತಮ್ಮನ ಥರ ಅಂತ ಹೇಳ್ತಾರೆ. ಅದನ್ನು ಕೂಡ ನಾವು ತುಂಬ ಹೃದಯದಿಂದ ಸ್ವಾಗತ ಮಾಡ್ತೀವಿ. ಆದರೆ ಮುಂದುವರೆದಂತೆ ಅವರು ಮಾತನಾಡುವ ಬರದಲ್ಲಿ ಉದ್ದೇಶಪೂರ್ವಕವಾಗಿ ಆಡಿದ್ರೋ ಅಥವಾ ಉದ್ದೇಶಪೂರ್ವಕವಲ್ಲದೆ ಮಾತಾಡಿದ್ರೋ ಅದು ಅವ್ರಿಗೆ ಮಾತ್ರ ಗೊತ್ತಿರುತ್ತೆ. ಅಥವಾ ಅವರಿಗಾಗಲೇ ಒಂದು ರಾಜಕೀಯ ಪಕ್ಷವನ್ನು ಸ್ಥಾಪನೆ ಮಾಡಿ ಕಳೆದ ಲೋಕಸಭೆ ಚುನಾವಣೆಯಲ್ಲಿ ಅದರ ವೈಫಲ್ಯವನ್ನು ಕಂಡಿರ್ತಕ್ಕಂಥ ಅವರು ಮುಂದಿನ ವರ್ಷ ಎರಡು ಸಾವಿರದ ಇಪ್ಪತ್ತಾರು ನಡೆಯುವಂಥ ತಮಿಳುನಾಡಿನ ವಿಧಾನಸಭೆ ಚುನಾವಣೆಯಲ್ಲಿ ತಮ್ಮ ಪಕ್ಷಕ್ಕೆ ಒಂದಷ್ಟು ಸ್ಥಾನಗಳು ಬರಬೇಕು ಅನ್ನೋ ಒಂದು ದೂರದೃಷ್ಟಿ ಇಟ್ಕೊಂಡು ದುರುದ್ದೇಶದಿಂದ ಈ ಮಾತನ್ನು ಆಡಿರಲಿಕ್ಕೂ ಸಾಧ್ಯ. ಅವ್ರು ಮಾತಾಡಿರ್ತಕ್ಕಂಥ ವಿಷಯ ಅಂತಂದರೆ, ತಮಿಳು ಭಾಷೆಯಿಂದ ಕನ್ನಡ ಭಾಷೆ ಹುಟ್ಟಿದೆ, ಹಾಗಾಗಿ ನಾವು ಸಹೋದರರಂತೆ ಅಂತ ಹೇಳ್ತಾರೆ. ಆದರೆ ಅವ್ರು ಹೇಳಿರ್ತಕ್ಕಂಥ ರೀತಿಯಲ್ಲಿ ಕನ್ನಡ ಭಾಷೆ ತಮಿಳು ಭಾಷೆಯಿಂದ ಹುಟ್ಟಿಲ್ಲ. ಹಾಗಾಗಿ ಅವರು ಹೇಳಿರ್ತಕ್ಕಂಥ ಮಾತುಗಳ ಹಿಂದೆ ಉದ್ದೇಶವೂ ಇರ್ಬೋದು, ದುರುದ್ದೇಶವೂ ಇರ್ಬೋದು. ಆದರೆ ಒಬ್ಬ ಹೋರಾಟಗಾರನಾಗಿ ಕೆಲವೊಂದು ವಿಷಯಗಳ, ಗಂಭೀರ ವಿಷಯಗಳ, ಅದು ಐತಿಹಾಸಿಕ ವಿಷಯಗಳ ಬಗ್ಗೆ ಸ್ವತಃ ಹಲವಾರು ಸಂಶೋಧನೆಗಳನ್ನು ಮಾಡಿ ಹಲವಾರು ವಿಷಯಗಳನ್ನು ಬೆಳಕಿಗೆ ತಂದಿರತಕ್ಕಂಥ ನಾನು ಒಬ್ಬ ಕನ್ನಡ ಪರ ಹೋರಾಟಗಾರನಾಗಿ, ಒಬ್ಬ ಕನ್ನಡದ ಮಣ್ಣಿನ ಮಗನಾಗಿ ಕೆಲವೊಂದು ವಿಷಯಗಳನ್ನು ಕಮಲ್ ಹಾಸನ್ ಅವ್ರಿಗೆ ಹೇಳ ಹೇಳಲೇಬೇಕಾದಂಥ, ಆ ಮೂಲಕ ಕಮಲ್ ಹಾಸನ್ ಅವರ ಮಾತನ್ನೇ ನಿಜ ಅಂತ ನಂಬಿಕೊಂಡು ಸಾಮಾಜಿಕ ಜಾಲತಾಣಗಳಲ್ಲಿ ಒಂದು ಕನ್ನಡದ ಕನ್ನಡ ಭಾಷೆಯ ಬಗ್ಗೆ ವ್ಯಂಗ್ಯಭರಿತ ಸಂದೇಶಗಳನ್ನು ಹಾಕ್ತಾ ಇರ್ತಕ್ಕಂಥ ಕೆಲವೊಂದು ತಮಿಳು ಭಾಷೆಯ ಮತಾಂಧರಿಗೆ ಕೆಲವೊಂದು ವಿಷಯಗಳನ್ನು ಸಾಕ್ಷಿಗಳ ಸಹಿತ ಅಂಕಿಅಂಶಗಳ ಸಹಿತ ತಿಳಿಸಲೇಬೇಕಾದಂಥ ಅನಿವಾರ್ಯತೆ ಇರೋದ್ರಿಂದ ಇವತ್ತು ನಾನು ಮಾತನಾಡಬೇಕಾಗಿ ಬಂದಿರತಕ್ಕಂಥದ್ದು.
ಸ್ವತಃ ಕಮಲ್ ಹಾಸನ್ ಅವರು ಅವರೇ ಹೇಳ್ಕೊಂಡಿರೋ ಹಾಗೆ ಅವರು ಶಾಲಾ ವಿದ್ಯಾಭ್ಯಾಸ ಮಾಡಿಲ್ಲ. ಯಾಕಂದರೆ ಅವರು ಬಾಲ್ಯ ಜೀವನದಿಂದನೇ ಚಲನಚಿತ್ರ ರಂಗದಲ್ಲಿ ಕಾಲಿಟ್ಟಿದ್ರಿಂದ ಅವ್ರಿಗೆ ಶಾಲಾ ಶಾಲಾ ಜೀವನ ಅವ್ರಿಗೆ ಮರೀಚಿಕೆಯಾಗಿದ್ದಂಥದ್ದು. ಹಾಗಾಗಿ ನಟನೆಯಲ್ಲಿ ಅವರು ಪ್ರಬುದ್ಧರಾಗಿದ್ದರು, ವಿಷಯಗಳನ್ನು, ಐತಿಹಾಸಿಕ ವಿಷಯಗಳನ್ನು ಅರ್ಥ ಮಾಡ್ಕೊಳ್ಳೋದ್ರಲ್ಲಿ ಅವರು ಅಪ್ರಬುದ್ಧರು ಅಂತ ಅತ್ಯಂತ ಸ್ಪಷ್ಟವಾಗಿ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಅವ್ರು ಆಡಿರುವಂಥ ಮಾತುಗಳಲ್ಲೇ ಅವರು ಎಷ್ಟು ಅಪ್ರಬುದ್ಧರು ಅಂತ ಗೊತ್ತಾಗುತ್ತೆ. ಅವ್ರಿಗೆ ಸ್ವಲ್ಪನಾದರೂ ಸಾಮಾನ್ಯ ಜ್ಞಾನ ಇದ್ದಿದ್ರೆ ತಮಿಳು ಭಾಷೆಗೂ ಕನ್ನಡ ಭಾಷೆಗೂ ಇರ್ತಕ್ಕಂಥ ವ್ಯತ್ಯಾಸ ಏನು, ಕನ್ನಡ ಭಾಷಾ ಬೆಳವಣಿಗೆಗಳ ಬಗ್ಗೆ ಇರ್ತಕ್ಕಂಥ ಸಂಶೋಧನಾ ರೀತಿ ಏನು, ವಿಷಯಗಳೇನು, ತಮಿಳು ಭಾಷೆಗೆ ಸಂಬಂಧಪಟ್ಟ ಸಂಶೋಧನಾ ವಿಷಯಗಳು ಏನು ಅನ್ನೋದನ್ನು ಅವರು ಅರ್ಥ ಮಾಡ್ಕೊಳ್ಬೇಕಾಗಿದೆ. ದಾಖಲೆಗಳ ಪ್ರಕಾರ ಯಾವತ್ತೂ ಮಾತನಾಡಬೇಕಾಗ್ತದೆ. ಇಲ್ಲಿಯವರೆಗೆ ಭಾರತ ದೇಶದಲ್ಲಿ ಸಿಕ್ಕಿರ್ತಕ್ಕಂಥ ಶಾಸನಗಳನ್ನು ಇಟ್ಕೊಂಡು ಆಯಾ ಭಾಷೆಗಳ ಕಾಲಮಾನವನ್ನು ನಿರ್ಧಾರ ಮಾಡುವಂಥದ್ದು, ತಾಳೆಗರಿಗಳಲ್ಲಿ ಸಿಕ್ಕಿರ್ತಕ್ಕಂಥ ಕೃತಿಗಳನ್ನು ಇಟ್ಕೊಂಡು ಆ ಭಾಷಾ ಆ ಭಾಷೆಯ ಇತಿಹಾಸವನ್ನು ತಿಳಿಸುವಂಥದ್ದು. ಇದು ಈ ಎರಡು ರೀತಿಯಲ್ಲಿ ಪ್ರತಿಯೊಂದು ಭಾಷೆಯ ಇತಿಹಾಸವನ್ನು, ಅದರ ಹಿರಿಮೆಯನ್ನು, ಅದರ ಗರಿಮೆಯನ್ನು, ಅದಕ್ಕೆ ಇರ್ತಕ್ಕಂಥ ಒಂದು ಹಿನ್ನೆಲೆಯನ್ನು ಅರ್ಥ ಮಾಡ್ಕೊಳ್ಬೇಕಾಗಿರುವಂಥದ್ದು, ಅದು ತಿಳ್ಕೊಳ್ಬೇಕಾಗಿರುವಂಥದ್ದು. ಇದನ್ನೆಲ್ಲ ಮಾಡುವಂಥದ್ದಕ್ಕೇ ನೂರಾರು ವರ್ಷಗಳಿಂದ ಸಾವಿರಾರು ಸಂಶೋಧಕರು ಎಲ್ಲ ಭಾರತದ ಎಲ್ಲ ಪ್ರಾದೇಶಿಕ ಭಾಷೆಗಳ ಬಗ್ಗೆ ಅಧ್ಯಯನವನ್ನು ವೈಜ್ಞಾನಿಕವಾಗಿ ಮಾಡಿ ವರದಿಗಳನ್ನು ಕೊಟ್ಟಿರ್ತಕ್ಕಂಥದ್ದು. ಕನ್ನಡ ಭಾಷೆ ಬೆಳೆದು ಬಂದಿರತಕ್ಕಂಥ ರೀತಿಯೇ ಬೇರೆ, ತಮಿಳು ಭಾಷೆ ಬೆಳೆದಿರ್ತಕ್ಕಂಥ ಬೆಳೆದು ಬಂದಿರತಕ್ಕಂಥ ಭಾ ರೀತಿಯೇ ಬೇರೆ. ತಮಿಳು ಭಾಷೆಯ ಬಗ್ಗೆ ಕೂಡ ನಮಗೆ ಅಪಾರವಾದಂಥ ಗೌರವ ಇದೆ. ಯಾಕೆಂದರೆ ಅದು ನಮ್ಮ ಭಾರತದಲ್ಲೇ ಹುಟ್ಟಿ ಬೆಳೆದು ಸಾವಿರಾರು ವರ್ಷಗಳಿಂದ ಜಾರಿಯಲ್ಲಿರ್ತಕ್ಕಂಥ, ಇಂದಿಗೂ ಅಳಿಸದೇ ಇರತಕ್ಕಂಥ ಒಂದು ಭಾಷೆ ಅಂತ ಅತ್ಯಂತ ಸ್ಪಷ್ಟವಾಗಿ ನಾವು ಹೆಮ್ಮೆಯಿಂದ ಹೇಳ್ಕೊಬೋದು. ಆದರೆ ಭಾರತ ದೇಶದಲ್ಲಿ ಇದುವರೆಗೆ ಸಿಕ್ಕಿರ್ತಕ್ಕಂಥ ಶಾಸನಗಳ ಪೈಕಿ ವಿಶ್ವದಲ್ಲಿ ಇಲ್ಲಿಯವರೆಗೆ ಸಿಕ್ಕಿರ್ತಕ್ಕಂಥ ಭಾಷೆಗಳ ಶಾಸನಗಳ ಸಂಬಂಧಪಟ್ಟ ತಾಳೆಗರಿಗಳ ಅಥವಾ ತಾಮ್ರದ ತಗಡಿನ ದಾಖಲೆಗಳ ರೀತಿ ದಾಖಲೆಗಳ ಪ್ರಕಾರ ಒಂದು ಸಂಸ್ಕೃತ, ಒಂದು ಬ್ರಾಹ್ಮಿ, ಒಂದು ಗ್ರೀಕ್ ಭಾಷೆಯನ್ನು ಹೊರತುಪಡಿಸಿದರೆ ಅತಿ ಹೆಚ್ಚು ಹಳೆಯ ಶಾಸನ ಸಿಕ್ಕಿರ್ತಕ್ಕಂಥದ್ದು ಕನ್ನಡ ಭಾಷೆಯಲ್ಲಿ ಅನ್ನೋದನ್ನು ಮೊದಲು ಕಮಲ್ ಹಾಸನ್ ಸೇರಿದಾಗೆ ಅವರ ಹೇಳಿಕೆಯನ್ನು ಸಮರ್ಥನೆ ಮಾಡ್ಕೊಳ್ತಾ ಇರ್ತಕ್ಕಂಥ ತಮಿಳು ಭಾಷಾಂಧರಿಗೆ ಅವರು ಅರ್ಥ ಮಾಡ್ಕೊಳ್ಬೇಕಾಗಿರ್ತಕ್ಕಂಥ ವಿಷಯ.
ತಮಿಳು ಭಾಷೆಯ ಶಾಸನ ಸಿಕ್ಕಿರ್ತಕ್ಕಂಥದ್ದು ಆರನೇ ಶತಮಾನದ ಪ್ರಾರಂಭದಲ್ಲಿ, ಅಂದರೆ ಐನೂರ ಹತ್ತು, ಐನೂರ ಹದಿನೈದು, ಕ್ರಿಸ್ತಶಕ ಐನೂರ ಹತ್ತು, ಐನೂರ ಹದಿನೈದು, ಐನೂರ ಐವತ್ತರ ಅವಧಿಯಲ್ಲಿ ಸಿಕ್ಕಿರ್ತಕ್ಕಂಥ ದಾಖಲೆಗಳು. ಮೊದಲನೇದು ಪಳನಿ, ಇವತ್ತು ಪಳನಿ ಜಿಲ್ಲೆ, ಪಳನಿ ವಿಶ್ವವಿಖ್ಯಾತ ಸುಬ್ರಹ್ಮಣ್ಯ ಸ್ವಾಮಿಯ ದೇವಸ್ಥಾನ ಇರ್ತಕ್ಕಂಥ ಒಂದು ಭಾಗ. ಆ ಭಾಗದ ಒಂದು ಪೊರುಂದಾಲ್ ಅನ್ನೋ ಒಂದು ಗ್ರಾಮದಲ್ಲಿ ಸಿಕ್ಕಿರ್ತಕ್ಕಂಥ ಶಾಸನ. ಹಾಗೆ ಈರೋಡ್ ಜಿಲ್ಲೆಯಲ್ಲಿ ಚೆನ್ನಿಮಲೈ ಅನ್ನೋ ಒಂದು ಜಾಗದಲ್ಲಿ ಸಿಕ್ಕಿರ್ತಕ್ಕಂಥ ಒಂದು ಶಾಸನಗಳು ತಮಿಳು ಭಾಷೆ, ಸ್ಪಷ್ಟವಾದ ಹಳೆಯ ತಮಿಳು ಭಾಷೆ, ನಾವು ಹೇಗೆ ಹಳೆಗನ್ನಡ ಅಂತೀವಿ, ಹಳೆಯ ತಮಿಳು ಭಾಷೆಯ ಪುರಾತನ ಶಾಸನಗಳು. ಆದರೆ ಅದಕ್ಕಿಂತಲೂ ನೂರ ಮೂವತ್ತು ವರ್ಷಗಳ ಹಿಂದಿನ ಶಾಸನಗಳು ಕನ್ನಡ ಭಾಷೆಗೆ ಸಂಬಂಧಪಟ್ಟಾಗೆ ಸಿಕ್ಕಿರ್ತಕ್ಕಂಥದ್ದು. ಕಳೆದ ನಾಲ್ಕೈದು ವರ್ಷಗಳ ಹಿಂದಿನವರೆಗೆ, ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತೊಂದರವರೆಗೆ ಕನ್ನಡ ಭಾಷೆಯ ಅತ್ಯಂತ ಹಳೆಯ ಶಾಸನ ಸಿಕ್ಕಿದ್ದಂಥದ್ದು ನಮಗೆ ಸಾವಿರದ ನಾನ್ನೂರ ಐವತ್ತರಲ್ಲಿ ಬರೆದಿರ್ತಕ್ಕಂಥ ಒಂದು ಹಲ್ಮಿಡಿ ಶಾಸನ. ಅದು ಕದಂಬ ವಂಶದ ಕಾಕುಸ್ತವರ್ಮನಿಗೆ ಸಂಬಂಧಪಟ್ಟ ಒಂದು ಶಾಸನ ಹಲ್ಮಿಡಿ ಅಲ್ಲಿ ಸಿಕ್ಕಿದ್ದರಿಂದ ಅದು ಅಲ್ಲಿ ಹಲ್ಮಿಡಿ ಶಾಸನ ಅಂತ ಖ್ಯಾತಿಯಾಗಿತ್ತು. ಕಳೆದ ನಾಲ್ಕೈದು ವರ್ಷಗಳ ಹಿಂದೆ ಅದಕ್ಕೂ ಹಿಂದಿನ ತಾಳಗುಂದ ಶಾಸನ ಸಿಕ್ಕ ನಂತರ ಅದು ಪ್ರಪಂಚದಲ್ಲಿ ಈವರೆಗೆ ಸಿಕ್ಕಿರ್ತಕ್ಕಂಥ ಪ್ರಾದೇಶಿಕ ಭಾಷೆಗಳ, ಅದರಲ್ಲಿ ವಿಶೇಷವಾಗಿ ಭಾರತದ ಪ್ರಾದೇಶಿಕ ಭಾಷೆಗಳ ಪೈಕಿ ಲಭಿಸಿರ್ತಕ್ಕಂಥ ಅತ್ಯಂತ ಹಳೆಯ ಶಾಸನ ತಾಳಗುಂದ ಶಾಸನ. ಸಾವಿರದ ನಾನ್ನೂರ ಹದಿನೈದನೇ ಇಸ್ವಿಯಲ್ಲಿ, ಕ್ರಿಸ್ತಶಕ ಸಾವಿರದ ನಾನ್ನೂರ ಹದಿನೈದನೇ ಇಸ್ವಿಯಲ್ಲಿ ಅದು ಸಿಕ್ಕಿರ್ತಕ್ಕಂಥದ್ದು. ಅದರ ಪ್ರಕಾರ ಸಾವಿರದ ಐನೂರ ತೊಂಬತ್ತು ವರ್ಷಗಳಿಗೂ ಹೆಚ್ಚು ಇತಿಹಾಸವನ್ನು ಹೊಂದಿರತಕ್ಕಂಥ ಶಾಸನಗಳು ನಮ್ಗೆ ಸಿಕ್ಕಿರ್ತಕ್ಕಂಥದ್ದು. ಅದಕ್ಕಿಂತಲೂ ಹೆಚ್ಚಾಗಿ ಸ್ವತಃ ವಾಲ್ಮೀಕಿ ರಚಿಸಿದಂಥ ವಾಲ್ಮೀಕಿ ರಾಮಾಯಣದಲ್ಲಿ, ವಾಲ್ಮೀಕಿ ರಾಮಾಯಣನೇ ಮೂಲ ರಾಮಾಯಣ ಅನ್ನೋದು ನಮಗೆಲ್ಲ ಗೊತ್ತಿರ್ತಕ್ಕಂಥ, ಆಮೇಲೆ ಕಂಬ ರಾಮಾಯಣ, ತುಳಸಿ ರಾಮಾಯಣ ಕಾಲಾನುಕ್ರಮದಲ್ಲಿ ಆಯಾ ಭಾಷೆಗಳಲ್ಲಿ ಬಂದಿರತಕ್ಕಂಥದ್ದು. ವಾಲ್ಮೀಕಿ ರಾಮಾಯಣದಲ್ಲಿ ಸ್ವತಃ ಅರಣ್ಯಕಾಂಡ ಮತ್ತು ಉತ್ತರಾಖಂಡದಲ್ಲಿ ಬರೆದಿರೋ ಹಾಗೆ, ವಾಲ್ಮೀಕಿ ಮಹರ್ಷಿ ಬರೆದಿರೋ ಹಾಗೆ ಹನುಮಂತನನ್ನು ಕನ್ನಡ ಕುಲಪುಂಗವ ಅಂತ ಹೇಳಿ ಕರೆದಿರ್ತಕ್ಕಂಥದ್ದು ದಾಖಲೆಗಳು ನಮ್ಮ ಕಣ್ಮುಂದೆ ಇದೆ. ಇವತ್ತು ಕೂಡ ಕಮಲಾಸನ ಮತ್ತು ಅವರ ಆ ಮಾತುಗಳನ್ನು ಬೆಂಬಲಿಸ್ತಾ ಇರ್ತಕ್ಕಂಥವ್ರು ಆ ವಾಲ್ಮೀಕಿ ರಾಮಾಯಣವನ್ನು ಓದಿದ್ರೆ ಅದರಲ್ಲಿ ಅವರಿಗೆ ಆ ಒಂದು ಅರಣ್ಯಕಾಂಡ ಮತ್ತು ಉತ್ತರಾಖಂಡದಲ್ಲಿ ಅತ್ಯಂತ ಸ್ಪಷ್ಟವಾಗಿ ಕನ್ನಡ ಕುಲಪುಂಗವ ಅಂತ ಹೇಳಿ ಕರೆಯುವಂಥದ್ದು. ಹನುಮಂತನ ಊರು ಕೂಡ ಕರ್ನಾಟಕ, ಕನ್ನಡ ನಾಡು, ಹಂಪೆಯ ಬಳಿಯ ಹಂಪಿ ಅಂತೇನಿದೆ ಅದನ್ನೇ ಕಿಷ್ಕಿಂದ ಅಂತ ಕರೆಯುವಂಥದ್ದು. ಅದೇ ಅಂಜನಾದ್ರಿ ಬೆಟ್ಟವನ್ನು ಆಂಜನೇಯನ ತವರು ಮನೆ ಅಂತ ಕರೆಯುವಂಥದ್ದು ನಮಗೆಲ್ಲ ಗೊತ್ತಿರ್ತಕ್ಕಂಥದ್ದು. ಅಲ್ಲಿಗೆ ಹತ್ತು ಸಾವಿರ ವರ್ಷಗಳ ಹಿಂದೆ ರಚಿಸಲ್ಪಟ್ಟಿರ್ತಕ್ಕಂಥ ವಾಲ್ಮೀಕಿ ರಾಮಾಯಣದಲ್ಲೇ ಕನ್ನಡ ಅನ್ನೋ ಪದ ಬಳಕೆಯಾಗಿದೆ. ಆಂಜನೇಯನ ಆಂಜನೇಯನನ್ನ ಕನ್ನಡ ಕುಲಪುಂಗವ ಅಂತ ಕರೆದಿರೋದ್ರಿಂದ ಅದಕ್ಕಿಂತಲೂ ಇನ್ಯಾವುದೂ ಉದಾಹರಣೆ ಬೇಕಾಗಿಲ್ಲ. ಅದು ಒಂದು ಕಡೆ ಆಯಿತು ಅಂತಂದರೆ, ತಮಿಳಿನಲ್ಲಿ ಇಳಂಗೋ ಅಡಿಗೈ, ತಿರುವಳ್ಳುವರ್, ಹಾಗೆ ಸೀತಲೆ ಸಾತನಾರ್, ಕಂಬರ್, ಅವಯಾರ್ ಈ ರೀತಿಯ ಪುರಾತನ ಕವಿಗಳಿದ್ರೆ, ನಮ್ಮಲ್ಲಿ ಪೂಜ್ಯಪಾದ, ಆದಿಕವಿ ಪಂಪ, ಶ್ರೀ ವಿಜಯ, ಜಯಬಂಧು ನಂದನ, ಮಹಾವೀರಾಚಾರ್ಯ, ಗುರು ಗುಣವರ್ಮ, ಹಾಗೆ ಮೊದಲನೇ ನಾಗವರ್ಮ, ರನ್ನ, ಪೊನ್ನ, ಜನ್ನ ಇವುಗಳೆಲ್ಲ ಅದೇ ಅಷ್ಟೇ ಸಮಕಾಲೀನ ಕವಿಗಳು, ಕನ್ನಡ ಕವಿಗಳು ಅನ್ನೋದನ್ನು ಅವರು ಅರ್ಥ ಮಾಡ್ಕೋಬೇಕು ಮತ್ತು ತಿಳ್ಕೊಳ್ಬೇಕಾಗಿರ್ತಕ್ಕಂಥದ್ದು. ಇನ್ನು ಬೇರೆ ವಿಷಯಗಳಿಗೆ ಅವರು ತುಲನೆ ಮಾಡಿ ನೋಡುವಂಥ ಸಂದರ್ಭದಲ್ಲಿ ತಮಿಳುನಾಡಿನಲ್ಲಿರ್ತಕ್ಕಂಥ ಅತ್ಯಂತ ಪ್ರಾಚೀನ ದೇವಸ್ಥಾನ ರಾಮೇಶ್ವರಂ. ಅದು ರಾಮಾಯಣದ ಪೂರ್ವ ಭಾಗದಲ್ಲಿ ಬರುವಂಥ ಬರುವಂಥ ಒಂದು ದೇವಸ್ಥಾನ. ಶ್ರೀರಾಮಚಂದ್ರ ರಾವಣನನ್ನು ಸಂಹಾರ ಮಾಡಿ ಸೀತೆಯನ್ನು ಶ್ರೀಲಂಕಾದಿಂದ ಮತ್ತೆ ಭಾರತದ ನೆಲಕ್ಕೆ ಕರ್ಕೊಂಡು ಬಂದ ನಂತರ ಅದು ಬ್ರಹ್ಮಹತ್ಯಾ ದೋಷ ತನ್ನನ್ನು ಕಾಡಬಾರ್ದು, ಯಾಕೆ ಅಂದರೆ ರಾವಣ ಮಹಾಬ್ರಾ ಬ್ರಾಹ್ಮಣನಾಗಿದ್ದರಿಂದ ಬ್ರಹ್ಮಹತ್ಯಾ ದೋಷ ನಮಗೆ ಬರಬಾರ್ದು ಅನ್ನೋ ಕಾರಣದಿಂದ ಅಲ್ಲಿ ರಾಮಾಯಣ ರಾಮ್ ರಾಮೇಶ್ವರಮಲ್ಲಿ ಶ್ರೀರಾಮಚಂದ್ರ ಮತ್ತು ಸೀತೆ ಇಬ್ಬರು ಸೇರಿ ಅಲ್ಲಿ ಮರಳಿನ ಮರಳಿನ ಲಿಂಗವನ್ನು ಪ್ರತಿಷ್ಠಾಪನೆ ಮಾಡಿದ್ದು. ಇದು ರಾಮಾಯಣದ ಅಂತಿಮ ಭಾಗಕ್ಕೆ ಬರುವಂಥ ಘಟ್ಟ. ಆದರೆ ಅದಕ್ಕಿಂತಲೂ ಮುಂಚೆ ಗೋಕರ್ಣದಲ್ಲಿ ಶ್ರೀರಾಮಚಂದ್ರ ಸೀತಾ ಸ್ವಯಂವರಕ್ಕೆ ಹೋಗೋದಕ್ಕಿಂತಲೂ ಮುಂಚೆ ರಾವಣ ಕೈಲಾಸದಿಂದ ಆತ್ಮಲಿಂಗವನ್ನು ತಗೊಂಡು ಬರುವಂಥ ಸಂದರ್ಭದಲ್ಲಿ ನಡೆದಂಥ ಘಟನೆ ನಮಗೆಲ್ಲ ಗೊತ್ತಿರ್ತಕ್ಕಂಥದ್ದು, ಆ ಕತೆ ಕೂಡ ಗೊತ್ತಿರುವಂಥದ್ದು. ಆ ಭಾಗ ಆ ಸಂದರ್ಭದಲ್ಲಿ ಆತ್ಮಲಿಂಗವನ್ನು ಇಟ್ಟಂಥ ಸ್ಥಳ ಇವತ್ತು ಗೋಕರ್ಣ ಆಗಿರ್ತಕ್ಕಂಥದ್ದು. ಅಲ್ಲಿಗೆ ಗೋಕರ್ಣ ರಾಮೇಶ್ವರಂಗಿಂತಲೂ ಹತ್ ಹಲವಾರು ವರ್ಷಗಳ ಹಿಂದೆ ನಿರ್ಮಿಸಲ್ಪಟ್ಟಿರ್ತಕ್ಕಂಥ ದೇವಸ್ಥಾನ ಅನ್ನೋದು ನಮಗೆಲ್ಲ ಗೊತ್ತಿರುವಂಥದ್ದು. ಅದಕ್ಕಿಂತಲೂ ಮುಖ್ಯವಾಗಿ ರಾಮಾಯಣ ನಡೆಯೋದಕ್ಕೆ ಮುಂಚಿನಿಂದ ಇರ್ತಕ್ಕಂಥ ದೇವಸ್ಥಾನ ಎಲ್ಲ ರೀತಿಯ ಸಂಶೋಧನೆಗಳಿಂದ ರುಜುವಾತಾಗಿರ್ತಕ್ಕಂಥದ್ದು ಉತ್ತರ ಕನ್ನಡ ಜಿಲ್ಲೆಯ ಅದೇ ಗೋಕರ್ಣದ ಬಳಿ ಇರ್ತಕ್ಕಂಥ ಇಡಗುಂಜಿ ಮಹಾಗಣಪತಿ ದೇವಸ್ಥಾನ. ಅದು ಹತ್ತು ಸಾವಿರ ವರ್ಷಗಳಿಗಿಂತಲೂ ಹೆಚ್ಚು ಇತಿಹಾಸವನ್ನು ಹೊಂದಿರತಕ್ಕಂಥ ಒಂದು ದೇವಸ್ಥಾನ. ಅದಕ್ಕೆ ಅಷ್ಟು ಹಳೆಯದಾದಂಥ ದೇವಸ್ಥಾನ ದಕ್ಷಿಣ ಭಾರತದಲ್ಲಿ ಇರ್ತಕ್ಕಂಥದ್ದು ಒಂದೇ, ಅದು ಸಿಂಹಾಚಲಂ ದೇವಸ್ಥಾನ ಬಿಟ್ಟರೆ ತಮಿಳುನಾಡಿನ ಯಾವುದೇ ದೇವಸ್ಥಾನ ನಮಗೆ ಕಾಣಿಸ್ತಿರ್ಲಿಕ್ಕಿಲ್ಲ. ಅಲ್ಲಿಗೆ ತಮಿಳುನಾಡಿನಲ್ಲಿರ್ತಕ್ಕಂಥ ಪ್ರಾಚೀನ ದೇವಾಲಯಗಳಿಗಿಂತಲೂ ಕರ್ನಾಟಕದಲ್ಲಿರ್ತಕ್ಕಂಥ ಪ್ರಾಚೀನ ದೇವಾಲಯಗಳು ಅದಕ್ಕಿಂತಲೂ ಹೆಚ್ಚು ಐತಿಹ್ಯವನ್ನು ಇತಿಹಾಸವನ್ನು ಹೊಂದಿರತಕ್ಕಂಥದ್ದು. ಅದಕ್ಕಿಂತಲೂ ಪರಶುರಾಮ ಕ್ಷೇತ್ರ ಅಂತಲೇ ಕರ್ಸ ಕರೆಯಲ್ಪಟ್ಟಿರ್ತಕ್ಕಂಥ ಕೇರಳದ ಕರಾವಳಿ ತೀರದಿಂದ ಗೋಕರ್ಣದವರೆಗಿನ ಎಲ್ಲ ದೇವಾಲಯಗಳು ರಾಮಾಯಣ ಪೂರ್ವದ ದೇವಾಲಯಗಳು ಅನ್ನೋದು ಈಗಾಗಲೇ ರುಜುವಾತಾಗಿರ್ತಕ್ಕಂಥದ್ದು. ಈ ರೀತಿ ಇರುವಂಥ ಸಂದರ್ಭದಲ್ಲಿ ಕಮಲ್ ಹಾಸನ್ ಮತ್ತು ಅವರ ಹೇಳಿಕೆಯನ್ನು ಬೆಂಬಲಿಸ್ತಾ ಇರ್ತಕ್ಕಂಥ ಕೆಲವು ಮತ ಅಂದು ಅರ್ಥ ಮಾಡ್ಕೊಳ್ಬೇಕಾಗಿರ್ತಕ್ಕಂಥದ್ದು.
ಕನ್ನಡ ಭಾಷೆ ಮತ್ತು ತಮಿಳು ಭಾಷೆಗೆ ಮೂಲ ಬ್ರಾಹ್ಮಿ ಲಿಪಿ ಅನ್ನೋದು ನಾವೆಲ್ಲ ಅವರು ಅರ್ಥ ಮಾಡ್ಕೊಳ್ಬೇಕಾಗಿರೋದು. ಇದು ಎಲ್ಲ ಎಲ್ಲ ರೀತಿಯಲ್ಲೂ ರುಜುವಾತಾಗಿರ್ತಕ್ಕಂಥದ್ದು. ಕ್ರಿಸ್ತಪೂರ್ವ ಐನೂರರಲ್ಲಿ, ಅಂದರೆ ಕ್ರಿಸ್ ಈಗಿನ ಎರಡು ಸಾವಿರದ ಐನೂರು ವರ್ಷಗಳ ಹಿಂದೆ ಜೈನ ಧರ್ಮದ ಮೊದಲ ತೀರ್ಥಂಕರ ಋಷಭದೇವನ ಮಗಳು ಬ್ರಾಹ್ಮಿಯಿಂದ ರಚಿಸಲ್ಪಟ್ಟಿರ್ತಕ್ಕಂಥ ಬ್ರಾಹ್ಮಿಣಿಯಿಂದ ರಚಿಸಲ್ಪಟ್ಟಿರ್ತಕ್ಕಂಥ ಲಿಪಿಗೆ ಬ್ರಾಹ್ಮಿ ಲಿಪಿ ಅಂತ ಕರೀತಾರೆ. ಆ ಬ್ರಾಹ್ಮಿ ಲಿಪಿ ಕಾಲಾನುಕ್ರಮದಲ್ಲಿ ಕವಲಾಗಿ ಒಂದೊಂದು ಕವಲು ಕವಲಾಗಿ ಇವತ್ತು ತಮಿಳು ಭಾಷೆ, ದ್ರಾವಿಡ ಭಾಷೆಗಳು ಆಗಿರ್ ಆಗಿರ್ತಕ್ಕಂಥದ್ದು. ಅದರಲ್ಲಿ ತಮಿಳು ಭಾಷೆ ಕೂಡ, ಕನ್ನಡ ಭಾಷೆ ಕೂಡ. ಇದು ಇವರು ಅರ್ಥ ಮಾಡ್ಕೊಳ್ಬೇಕಾಗಿರ್ತಕ್ಕಂಥ ವಿಷಯ. ಹಾಗೆ ಆ ಬ್ರಾಹ್ಮಿ ಲಿಪಿಯಿಂದ ಮೊದಲು ರಚನೆಯಾದಂಥ ಲಿಪಿ ಯಾವುದು, ಎರಡನೇ ಬಾರಿ ರಚನೆ ಆಗಿರ್ತಕ್ಕಂಥ ಸೃಷ್ಟಿಯಾಗಿರ್ತಕ್ಕಂಥ ಲಿಪಿ ಯಾವುದು ಅನ್ನೋದು ಈಗಾಗಲೇ ಸಂಶೋಧಕರು, ನಮ್ಮ ಚಿದಾನಂದ ಮೂರ್ತಿಯವರು ಸೇರಿದಾಗೆ ಹಲವಾರು ಸಂಶೋಧಕರು ಅದನ್ನು ದಾಖಲೆಗಳ ಸಹಿತ ಬಿಚ್ಚಿಟ್ಟಿದ್ದಾರೆ. ಕ್ರಿಸ್ತಪೂರ್ವ ಮುನ್ನೂರರಲ್ಲಿ ಗ್ರೀಕ್ ಭಾಷೆಯ ಒಂದು ನಾಟಕ ಅನಯ ಅಂತ ನಾಟಕ ನಡೆಯುತ್ತೆ. ಇದಕ್ಕೆ ಸಂಬಂಧಪಟ್ಟ ದಾಖಲೆ ಈಜಿಪ್ಟ್ ದೇಶದಲ್ಲಿ ಸಿಕ್ತು. ಆ ಈಜಿಪ್ಟ್ ದೇಶದಲ್ಲಿ ಸಿಕ್ಕಂಥ ದಾಖಲೆಗಳ ಪ್ರಕಾರ ಕ್ರಿಸ್ತಪೂರ್ವ ಮುನ್ನೂರಲ್ಲಿ, ಅಂದರೆ ಎರಡು ಸಾವಿರದ ಮುನ್ನೂರು ವರ್ಷಗಳ ಹಿಂದೆ ಗ್ರೀಕ್ ಭಾಷೆಯಲ್ಲಿ ರಚಿಸಲ್ಪಟ್ಟಿರ್ತಕ್ಕಂಥ ಅನಯ ಅನ್ನೋ ನಾಟಕದಲ್ಲಿ ನೂರ ಹದಿಮೂರು ಒಂದು ನೂರ ಹದಿಮೂರು ಕನ್ನಡ ಭಾಷಾ ಪದಗಳನ್ನು ಬಳಕೆ ಮಾಡಿರೋದ್ರಿಂದ ಗ್ರೀಕ್ ಭಾಷೆಗಿಂತಲೂ ಹಳೆಯ ಭಾಷೆ ಕನ್ನಡ ಅಂತೇಳಿ ಸರ್ವ ರೀತಿಯಲ್ಲೂ ರುಜುವಾತಾಗಿರ್ತಕ್ಕಂಥ ಐತಿಹಾಸಿಕ ಸತ್ಯ. ಹಾಗಾಗಿ ವಿಶ್ವದ ಅತ್ಯಂತ ಪ್ರಾಚೀನ ನಾಲ್ಕು ಭಾಷೆಗಳು ಸಂಸ್ಕೃತ, ಬ್ರಾಹ್ಮಿ, ಗ್ರೀಕ್ ಮತ್ತು ಕನ್ನಡ. ಈ ನಾಲ್ಕು ಭಾಷೆಗಳಲ್ಲಿ ವಿಶ್ವದ ಅತ್ಯಂತ ಪ್ರಾಚೀನ ಮೂರನೇ ಭಾಷೆಯಾಗಿ ಕನ್ನಡ ಅಂತ ಹೇಳಿ ಈಗಾಗಲೇ ಎಲ್ಲ ರೀತಿಯಲ್ಲೂ ರುಜುವಾತಾಗಿರ್ತಕ್ಕಂಥದ್ದು, ಎಲ್ಲ ರೀತಿಯ ಸಂಶೋಧನೆಗಳಿಂದ ರುಜುವಾತಾಗಿರ್ತಕ್ಕಂಥದ್ದು. ಗ್ರೀಕ್ಗಿಂತಲೂ ಆ ಗ್ರೀಕ್ ನಾಟಕದಲ್ಲೇ ಕನ್ನಡ ಭಾಷೆ ಬಂದಿರೋದ್ರಿಂದ ಅದಕ್ಕಿಂತಲೂ ಹಳೆಯ ಭಾಷೆ ಅಂತ ಈಗಾಗಲೇ ಸಂಶೋಧಕರು ತೀರ್ಮಾನ, ಸ್ಪಷ್ಟವಾದಂಥ ತೀರ್ಮಾನವನ್ನು ಭಿನ್ನಾಭಿಪ್ರಾಯ ಇಲ್ಲದೆ ಕೊಟ್ಟಿರ್ತಕ್ಕಂಥದ್ದು. ಹಾಗಾಗಿ ತಮಿಳು ಭಾಷೆಗಿಂತಲೂ ಅತ್ಯಂತ ಪ್ರಾಚೀನ ಭಾಷೆ ಕನ್ನಡ ಭಾಷೆ ಅನ್ನೋದು ಒಂದು. ಇನ್ನೊಂದು, ವಿಶ್ವದಲ್ಲಿ ಯಾವುದಾದ್ರೂ ಅತ್ಯಂತ ಪರಿಪೂರ್ಣ ಭಾಷೆ ಅಂತ ಇದ್ದರೆ ಎರಡೇ ಭಾಷೆಗಳು, ಅದು ಕನ್ನಡ ಮತ್ತು ಎರಡನೇದು ಫ್ರೆಂಚ್ ಭಾಷೆ. ಯಾತಕ್ಕೆ ಅಂತಂದರೆ ವಿಶ್ವದಲ್ಲಿರ್ತಕ್ಕಂಥ ಹದಿನಾರು ಸಾವಿರಕ್ಕೂ ಹೆಚ್ಚು ಅಧಿಕೃತ ಭಾಷೆಗಳಲ್ಲಿ ಯಾವುದೇ ಭಾಷೆಯಲ್ಲಿ ಯಾವುದೇ ರೀತಿಯ ಮಾತಾಡಿದ್ರು ಕೂಡ ಆ ಮಾತನಾಡೋದನ್ನು ಯಥಾವತ್ತಾಗಿ ಬರವಣಿಗೆಯಲ್ಲಿ ಕೊಡ್ಬೋದಾಗಿರ್ತಕ್ಕಂಥ ಎರಡೇ ಭಾಷೆಗಳು, ಅದು ಮೊದಲನೇದು ಕನ್ನಡ ಮತ್ತು ಎರಡನೇದು ಫ್ರೆಂಚ್ ಭಾಷೆ. ಕನ್ನಡದ ಸ್ವರ ಮತ್ತು ವ್ಯಂಜನಗಳಲ್ಲಿ ಒಟ್ಟು ಸೇರಿ ಐವತ್ತೊಂದು ಅಕ್ಷರಗಳಿದ್ರೆ ತಮಿಳಿನಲ್ಲಿ ತಮಿಳು ಭಾಷೆಯಲ್ಲಿ ಕೇವಲ ಅದರ ಅರ್ಧ ಭಾಗದಷ್ಟು ಮಾತ್ರ ಇರ್ತಕ್ಕಂಥದ್ದು. ನಮ್ಮ ವ್ಯಂಜನಗಳಲ್ಲಿ ಕಾಣಿಸುವಂಥ ಕಾಚಾಟ ತಪ ಅಂದರೆ ಕಾಕ ಗಗಗ್ನ ಚಾಚ ಜನ ಏನು ಬರುತ್ತೆ, ಇದನ್ನ ಕಾಚಾಟ ತಪ ಅಂತ ನಾವು ಶಾರ್ಟಾಗಿ ಕರೆಯುವಂಥದ್ದು. ಇದರಲ್ಲಿ ಕಾಗೆ ನಮಗೆ ಬೇರೆ ಲಿಪಿ ಇದೆ, ದೊಡ್ಡ ಕಾಗೆ ಬೇರೆ ಲಿಪಿ ಇದೆ ಮಹಾಪ್ರಾಣಕ್ಕೆ, ಹಾಗೆ ಗಾಗೆ ಮಹಾಪ್ರಾಣ ಘಾಗೆ ಬೇರೆ ಲಿಪಿ ಇರ್ತಕ್ಕಂಥದ್ದು. ಅದೇ ತಮಿಳು ಭಾಷೆಯಲ್ಲಿ ಕಾ ಒಂದೇ ಅಕ್ಷರದಲ್ಲಿ ದೊಡ್ಡ ಖ, ಗ, ದೊಡ್ಡ ಘನ ಎಲ್ಲದನ್ನೂ ಅದರಲ್ಲೇ ಬರೆಯುವಂಥದ್ದು. ಹಾಗಾಗಿ ಅವರು ಗ ಅನ್ನೋ ಪದಕ್ಕೂ ಕ ಅನ್ನೋ ಅಕ್ಷರನೇ ಬಳಸುವಂಥದ್ದು. ಅದೇ ರೀತಿ ಬಾ ಭ ಅನ್ನೋ ಪದಕ್ಕೂ ಪ ಅನ್ನೋ ಭಾಷೆನೇ, ಹಾಗೆ ದ ಅನ್ನೋ ಭಾಷೆಗೂ ತ ಅನ್ನೋ ಭಾಷೆನೇ ಬಳಸುವಂಥದ್ದು. ಈ ರೀತಿ ಉದಾಹರಣೆಗೆ ನಾವು ಹೇಳ್ಬೇಕಾದ್ರೆ ನಾವು ಸ್ಪಷ್ಟವಾಗಿ ಮಹಾಲಕ್ಷ್ಮಿ ಅಂದರೆ ತಮಿಳಿನಲ್ಲಿ ಮಗಾಲಕ್ಷ್ಮಿ ಅಂತ ಕರೀತಾರೆ, ಮಹಾರಾಣಿ ಅಂದರೆ ಅವ್ರು ಮಗಾರಾಣಿ ಅಂತಾರೆ. ಇದರಲ್ಲಿ ಅವರಿಗೆ ಹಾಕಾರ ಎರಡನೇ ಪದ ಹಾ ಬಂದಾಗ ಅವ್ರಿಗೆ ಇರಲಿ ಇರ ಆ ಭಾಷಾ ಪ್ರಯೋಗ ಅವ್ರಿಗೆ ಬರೋದಿಲ್ಲ. ಹಾಗಾಗಿ ಅತ್ಯಂತ ಪರಿಪೂರ್ಣ ಭಾಷೆ ಕನ್ನಡ ಮತ್ತು ಫ್ರೆಂಚ್ ಭಾಷೆಗಳು. ಇದರಿಂದ ಕನ್ನಡ ಎಷ್ಟು ವೈವಿಧ್ಯಮಯ, ಎಷ್ಟು ಪರಿಪೂರ್ಣ ಭಾಷೆ, ಎಷ್ಟು ಹಳೆಯ ಭಾಷೆ ಅನ್ನೋದು ಅತ್ಯಂತ ಸ್ಪಷ್ಟವಾಗಿ ನಮಗೆಲ್ಲ ಅರ್ಥ ಆಗುವಂಥದ್ದು. ಹೀಗಿದ್ದಾಗಲೂ ಕೂಡ ಅವರೆಲ್ಲ ಸಹ ಇವರು ಕಮಲ್ ಹಾಸನ್ ಅವರು ಭಾಷಾ ಜ್ಞಾನ ಇಲ್ಲದೆ, ಒಂದು ಇದರ ಅಧ್ಯಯನದ ಬಗ್ಗೆ ತಿಳುವಳಿಕೆ ಕೂಡ ಇಲ್ಲದೆ, ಕೇವಲ ಆ ತಮಿಳುನಾಡಿನ ಜನರನ್ನು ಮೆಚ್ಚಿಸ್ಲಿಕ್ಕೆ ಆ ಒಂದು ಭಾಷೆಯನ್ನು ಬ ಆ ಒಂದು ಮಾತನಾಡಿರ್ತಕ್ಕಂಥದ್ದು, ಆ ಮೂಲಕ ಮುಂದಿನ ದಿನ ಮುಂದಿನ ವರ್ಷ ನಡೆಯುವಂಥ ವಿಧಾನಸಭೆ ಚುನಾವಣೆಯಲ್ಲಿ ಒಂದಷ್ಟು ಲಾಭ ಮಾಡ್ಕೊಳ್ಳುವಂಥ ದುರುದ್ದೇಶದಿಂದ ಕೂಡ ಆ ಮಾತನ್ನು ಆಡಿರ್ಲಿ ಆಡಿರ್ಲಿಕ್ಕೂ ಸಾಕು ಅವರು. ಹಾಗಾಗಿ ಎಲ್ಲೋ ಈ ರೀತಿ ತಮ್ಮ ಹೇಳಿಕೆಯ ಮೂಲಕ ಎರಡು ರಾಜ್ಯಗಳ ನಡುವೆ ಕಂದಕವನ್ನು ಸೃಷ್ಟಿ ಮಾಡುವಂಥದ್ದು, ಗೊಂದಲಗಳನ್ನು ಸೃಷ್ಟಿ ಮಾಡುವಂಥದ್ದು, ಆ ಮೂಲಕ ಎರಡು ರಾಜ್ಯಗಳ ಕಾನೂನು ಸುವ್ಯವಸ್ಥೆಗೆ ಭಂಗ ತರುವಂಥ ರೀತಿಯಲ್ಲಿ ನಡ್ಕೊಳ್ಳುವಂಥದ್ದು ಕಮಲ್ ಹಾಸನ್ ಅಂತ ಒಬ್ಬ ಪ್ರಬುದ್ಧ ನಟನಿಗೆ ಅದು ಶ್ರೇಯಸ್ಕರವಲ್ಲ. ಆದರೆ ಎಷ್ಟೇ ಪ್ರಬುದ್ಧ ನಟನಾದರೂ ಈ ಮಾತುಗಳ ಮೂಲಕ ಅವರೇನು ಆಡಿದ್ದಾರೆ ಚೆನ್ನೈನ ಒಂದು ಸಿನಿಮಾ ಕಾರ್ಯಕ್ರಮದಲ್ಲಿ, ಅದು ಅವರ ಅಪ್ರಬುದ್ಧತೆಯನ್ನು ಅಪ್ರಬುದ್ಧತೆಯನ್ನು ಎತ್ತಿ ತೋರಿಸುತ್ತೆ. ಹಾಗಾಗಿ ಅವರು ಮತ್ತೊಮ್ಮೆ ಕಮಲ್ ಹಾಸನ್ ಅವ್ರನ್ನ ಮತ್ತು ಕಮಲ್ ಹಾಸನ್ ಅವರ ಈ ಹೇಳಿಕೆಯನ್ನು ಬೆಂಬಲಿಸಿ ಸಾಮಾಜಿಕ ಜಾಲತಾಣಗಳಲ್ಲಿ ಒಂದು ಪೋಸ್ಟ್ಗಳನ್ನು ಹಾಕ್ತಾ ಇರ್ತಕ್ಕಂಥ ಎಲ್ಲ ಮತಾಂಧರಿಗೆ ನಾನು ಹೇಳುವಂಥದ್ದು, ಎರಡೂ ಭಾಷೆಗಳಿಗೆ ಸಂಬಂಧಪಟ್ಟ ಸಂಶೋಧನಾ ವರದಿಗಳನ್ನು ನೀವು ಗಮನಿಸಬೇಕು. ಎಲ್ಲ ಗೂಗಲ್ನಲ್ಲಿ ಎಲ್ಲನೂ ಸಿಗತ್ತೆ, ದಾಖಲೆಗಳು ಸಿಗತ್ತೆ. ಅದನ್ನೆಲ್ಲ ನೋಡಿದಾಗ ನಿಮಗೆ ವಾಸ್ತವಾಂಶ ಅರ್ಥ ಆಗುತ್ತೆ. ಅಂತಿಮವಾಗಿ ತಮಿಳು ಭಾಷೆಗಿಂತಲೂ ಅತ್ಯಂತ ಹಳೆಯ ಭಾಷೆ, ಸಾರ್ವಕಾಲಿಕವಾಗಿ ರುಜುವಾತಾಗಿರ್ತಕ್ಕಂಥದ್ದು, ಎಲ್ಲ ರೀತಿಯ ಸಂಶೋಧನೆಗಳಿಂದ ರುಜುವಾತಾಗಿರ್ತಕ್ಕಂಥದ್ದು, ಎಲ್ಲ ರೀತಿಯ ಅಧ್ಯಯನಗಳಿಂದ ರುಜುವಾತಾಗಿರ್ತಕ್ಕಂಥದ್ದು ಕನ್ನಡ ಭಾಷೆ. ದಕ್ಷಿಣ ಭಾರತ ಮಾತ್ರ ಅಲ್ಲ, ಇಡೀ ಭಾರತ ದೇಶದಲ್ಲಿರ್ತಕ್ಕಂಥ ಎಲ್ಲ ಭಾಷೆಗಳಲ್ಲಿ ಒಂದು ಸಂಸ್ಕೃತವನ್ನು ಹೊರತುಪಡಿಸಿದ್ರೆ ಅತ್ಯಂತ ಹಳೆಯ ಭಾಷೆ ಕನ್ನಡ. ಅದರಲ್ಲಿ ಯಾವುದೇ ಅದು ಭಿನ್ನಾಭಿಪ್ರಾಯ ಇಲ್ಲ, ಯಾವುದೇ ಗೊಂದಲ ಇಲ್ಲ, ಎಲ್ಲ ರೀತಿಯ ಸಂಶೋಧನೆಗಳಿಂದ ರುಜುವಾತಾಗಿರ್ತಕ್ಕಂಥದ್ದು. ಬೇಕಂದರೆ ಇದಕ್ಕೆ ಸಂಬಂಧಪಟ್ಟ ಒಂದು ಸಾರ್ವಜನಿಕ ಚರ್ಚೆಗೆ ಒಂದು ವೇದಿಕೆ ಸಿದ್ಧ ಆಗಲಿ, ದಾಖಲೆಗಳು ಸಹಿತ ಕನ್ನಡದ ಕನ್ನಡ ಮತ್ತು ತಮಿಳು ಭಾಷಾ ಸಂಶೋಧಕರ ನಡುವೆ ಒಂದು ಬಹಿರಂಗ ಚರ್ಚೆ ಆಗಲಿ, ಎಲ್ಲ ದಾಖಲೆಗಳನ್ನು ಅವರು ಇಡ್ತಾರೆ. ಅವರಿಗೆ ಬೇಕು ಅಂತಂದರೆ ಕಮಲ್ ಹಾಸನು ಮತ್ತು ಅವರನ್ನು ಬೆಂಬಲಿಸ್ತಾ ಇರ್ತಕ್ಕಂಥ, ಅವರ ಮಾತುಗಳನ್ನು ಬೆಂಬಲಿಸ್ತಾ ಇರ್ತಕ್ಕಂಥ ಆ ಒಂದು ಭಾಷಾಂಧರಿಗೆ ನಾನು ಹೇಳುವಂಥದ್ದು, ನಿಮ್ಮಲ್ಲಿ ಸಿಕ್ಕಿರ್ತಕ್ಕಂಥ ಶಾಸನಗಳು, ಪಳನಿ ಬಳಿ ಇರ್ತಕ್ಕಂಥದ್ದು, ಹಾಗೆ ಈಡೋ ಈ ರೋಡ್ ಬಳಿ ಇರ್ತಕ್ಕಂಥ ಶಾಸನಗಳನ್ನು ಒಂದು ಸಾರಿ ನೋಡಿ, ಅದರ ಅವಧಿಯನ್ನು ನೋಡಿ, ಹಾಗೆ ನಮ್ಮ ಹಲ್ಮಿಡಿ ಶಾಸನ ಮತ್ತು ತಾಳಗುಂದ ಶಾಸನಗಳನ್ನು ಕೂಡ ನೀವು ನೋಡಿದಾಗ ನಿಮಗೆ ಅತ್ಯಂತ ಸ್ಪಷ್ಟವಾಗಿ ಅರ್ಥ ಆಗಂತ. ಆದರೆ ಒಂದು ಸತ್ಯ, ಎರಡೂ ಭಾಷೆಗಳು ಉದ್ಭವ ಆಗಿರುವಂಥದ್ದೇ ಒಂದು ಬ್ರಾಹ್ಮಿ ಲಿಪಿಯ ಒಂದು ಉತ್ತೇಜನದಿಂದ ಮತ್ತು ಅದರ ಪ್ರಭಾವದಿಂದ ಅನ್ನೋದು ಎರಡು ಮಾತಿಲ್ಲ. ಆದರೆ ಮೊದಲು ಜನ್ಮ ತಾಳಿರ್ತಕ್ಕಂಥದ್ದು ಕನ್ನಡ ಭಾಷೆ, ಅದರಲ್ಲಿ ಯಾವುದೇ ಸಂಶಯ ಇಲ್ಲ. ಹಾಗಾಗಿ ಆ ಒಂದು ಕಮಲ್ ಹಾಸನ್ ಅವರ ಆ ಒಂದು ಹೇಳಿಕೆಯನ್ನು, ಕನ್ನಡ ಭಾಷೆ ತಮಿಳು ಭಾಷೆಯಿಂದ ಹುಟ್ಟಿರ್ತಕ್ಕಂಥದ್ದು ಅನ್ನೋ ಒಂದು ಅವರ ಮಾತನ್ನು ನಾವು ತೀವ್ರವಾಗಿ ವಿರೋಧಿಸ್ತಾ ಖಂಡಿಸ್ತಾ ಅವರಿಗೆ ಮತ್ತೊಮ್ಮೆ ಹೇಳ್ತೀವಿ, ತಮಿಳು ಭಾಷೆಗೂ ಕನ್ನಡ ಭಾಷೆಗೂ ಅಜಗಜಾಂತರ ವ್ಯತ್ಯಾಸ ಇದೆ. ತಮಿಳು ಭಾಷೆಗೂ ಮಲಯಾಳಂ ಭಾಷೆಗೂ ಸ್ವಾ ಸಾಮ್ಯತೆ ಇದೆ, ಹಾಗೆ ಕನ್ನಡ ಭಾಷೆಗೂ ಅದರ ನಂತರ ಹುಟ್ಟಿರ್ತಕ್ಕಂಥ ತೆಲುಗು ಭಾಷೆಗೂ ಸಾಮ್ಯತೆ ಇದೆ. ಹಾಗಾಗಿ ಎರಡರ ಇತಿಹಾಸ ಬೇರೆ, ಎರಡರ ಬೆಳೆದು ಬಂದ ಹಾದಿನೇ ಬೇರೆ ಇದೆ. ಆದರೆ ಎರಡಕ್ಕೂ ಮಾತೃಸ್ಥಾನದಲ್ಲಿರ್ತಕ್ಕಂಥದ್ದು ಬ್ರಾಹ್ಮಿ ಭಾಷೆ. ಆದರೆ ಅಂತಿಮವಾಗಿ ತಮಿಳು ಭಾಷೆ ಹುಟ್ಟೋದಕ್ಕಿಂತಲೂ ನೂರಾರು ವರ್ಷಗಳ ಮುಂಚೆನೆ ಕನ್ನಡ ಭಾಷೆ ಹುಟ್ಟಿತ್ತು. ಮತ್ತು ವಿಶ್ವದ ಅತ್ಯಂತ ಪ್ರಾಚೀನ ನಾಲ್ಕು ಭಾಷೆಗಳಲ್ಲಿ ಒಂದು ಅಂತ ಪರಿಗಣಿಸಲ್ಪಟ್ಟಿರ್ತಕ್ಕಂಥ, ಎಲ್ಲ ರೀತಿಯ ಅಧ್ಯಯನಗಳಿಂದ ಪರಿಗಣಿಸಲ್ಪಟ್ಟಿರ್ತಕ್ಕಂಥ ಒಂದು ಭಾಷೆ ಕನ್ನಡ. ಮತ್ತು ಕನ್ನಡ ವಿಶ್ವದ ಅತ್ಯಂತ ಪರಿಪೂರ್ಣ, ಶೇಕಡ ನೂರಕ್ಕೆ ನೂರರಷ್ಟು ಪರಿಪೂರ್ಣ ಭಾಷೆ ಅಂತ ಹೇಳಿ ನಾನು ಅತ್ಯಂತ ಸ್ಪಷ್ಟವಾಗಿ ಅವರು ಹೇಳ್ತಾ ಆ ಒಂದು ಇಂಥ ಮತಾಂಧರಿಗೆ ಮತ್ತು ಕಮಲ್ ಹಾಸನ್ ಅವ್ರಿಗೆ ಮತ್ತೊಮ್ಮೆ ನಾನು ಅವರಿಗೆ ಈ ಬಗ್ಗೆ ಏನಾದರೂ ಚರ್ಚೆ ಮಾಡಲಿಕ್ಕೆ ನಿಜಕ್ಕೂ ಯಾವುದು ಹಳೆಯದು ಬಾ ಯಾವುದು ಹಳೆಯ ಭಾಷೆ, ಯಾವ ಭಾಷೆಯಿಂದ ಯಾವ ಭಾಷೆ ಹುಟ್ಟಿದೆ ಅನ್ನೋದ್ರ ಬಗ್ಗೆ ಅವ್ರಿಗೆ ಇನ್ನೂ ಏನಾದ್ರು ಗೊಂದಲ ಇದ್ದರೆ ಅದಕ್ಕೆ ಸಾರ್ವಜನಿಕ ವೇದಿಕೆ ಸಿದ್ಧ ಮಾಡಲಿ. ನಮ್ಮ ಭಾಷೆಯ ಸಂಶೋಧಕರು ನಾ ಅದಕ್ಕೆ ದಾಖಲೆಗಳನ್ನು ತರ್ತಾರೆ, ಅವರ ಭಾಷೆಯ ಸಂಶೋಧಕರು ಅಧ್ಯಯನಕಾರರು ಅದಕ್ಕೆ ದಾಖಲೆಗಳು ತರಲಿ. ಎಲ್ಲ ರೀತಿಯಲ್ಲಿ ಈಗಾಗಲೇ ರುಜುವಾತಾಗಿದ್ರು ಮತ್ತೊಮ್ಮೆ ಬೇಕಂದರೆ ಅದಕ್ಕೆ ಸಾರ್ವಜನಿಕ ವೇದಿಕೆ ಸಿದ್ಧವಾಗಲಿ, ಅದಕ್ಕೆ ನಾವು ಸಿದ್ಧವಾಗಿದ್ದೀವಿ. ಕನ್ನಡಿಗರು ಎಲ್ಲ ರೀತಿಯಲ್ಲೂ ಸವಾಲುಗಳಿಗೆ ಸಿದ್ಧರಾಗಿದ್ದಾರೆ. ಮತ್ತೊಮ್ಮೆ ಅವರ ಭಾಷೆ ತಮಿಳು ಭಾಷೆಗಿಂತಲೂ ಕನ್ನಡ ಭಾಷೆ ಅತ್ಯಂತ ಪ್ರಾಚೀನ ಭಾಷೆ ಅನ್ನೋದನ್ನು ಎಲ್ಲ ರೀತಿಯಲ್ಲೂ ರುಜುವಾತಾಗಿದ್ರು ಮತ್ತೊಮ್ಮೆ ಆ ದಾಖಲೆಗಳನ್ನು ಅವ್ರ ಮುಂದೆ ಸಾರ್ವಜನಿಕರ ಸಮಕ್ಷಮದಲ್ಲಿ, ಮಾಧ್ಯಮಗಳ ಸಮಕ್ಷಮದಲ್ಲಿ ಇಡೋದಕ್ಕೆ ನಾವೆಲ್ಲ ಸಿದ್ಧವಾಗಿದ್ದೀವಿ ಅಂತ ಹೇಳ್ತಾ ಕಮಲ್ ಹಾಸನ್ ಅವರಿಗೆ ಮತ್ತೊಮ್ಮೆ ನಾನು ಕಿವಿ ಮಾತು ಹೇಳುವಂಥದ್ದು, ನೀವು ನಟನೆಯಲ್ಲಿ ಅದ್ಭುತರಿದ್ದೀರಾ. ಡಾಕ್ಟರ್ ರಾಜ್ಕುಮಾರ್ ಅಂತ ಮೇರು ಕಲಾವಿದರ, ವಿಶ್ವವಿಖ್ಯಾತ ನಟ ಸಾರ್ವಭೌಮರೇ ನಿಮ್ಮನ್ನು ಮೆಚ್ಕೊಂಡಿರ್ತಕ್ಕ, ನಿಮ್ಮ ನಟನೆಯನ್ನು ಮೆಚ್ಕೊಂಡಿರ್ತಕ್ಕಂಥ ಈ ಸ ಈ ಸಂದರ್ಭದಲ್ಲಿ ನೀವೇ ನೀವೇ ಅದನ್ನು ಹಲವಾರು ಬಾರಿ ಹೇಳಿದ್ದೀರಾ. ನೀವು ಕೂಡ ಅವರ ಬಗ್ಗೆ ಇರ್ತಕ್ಕಂಥ ಗೌರವದ ಫಲವಾಗಿ ನಿಮ್ಮ ರಾಜ್ಯದಲ್ಲಿ ಎಂ ಜಿ ರಾಮಚಂದ್ರನು, ಶಿವಾಜಿ ಗಣೇಶನ್ ಅಂತ ಪ್ರಖ್ಯಾತ ನಟರಿದ್ರೂ ಕೂಡ ನಿಮ್ಮ ಮೊದಲ ನಿಮ್ಮ ನೀವು ನಿರ್ಮಾ ನಿಮ್ಮ ರಾಜ್ ಕಮಲ್ ಆರ್ಟ್ಸ್, ರಾಜ್ ಕಮಲ್ ಚಿತ್ರ ಆರ್ಟ್ಸ್ನ ಪ್ರಾರಂಭ ಮಾಡಿದಾಗ ನಿಮ್ಮ ನೂರನೇ ಚಿತ್ರ ರಾಜಪಾರ್ವೆ ಅನ್ನೋ ಚಿತ್ರವಾದ ಒಂದು ಕ್ಲ್ಯಾಪನ್ನು ಮಾಡುವಂಥದ್ದಕ್ಕೆ ಅವರನ್ನು ಬಿಟ್ಟು ಕನ್ನಡದ ಸಪ್ತಕೋಟಿ ಕನ್ನಡಿಗರ ಹೃದಯ ಸಿಂಹಾಸನಾಧೀಶ್ವರ ಕರ್ನಾಟಕ ರತ್ನ ಡಾಕ್ಟರ್ ರಾಜ್ಕುಮಾರ್ ಅವ್ರನ್ನ ಕರೆಸಿ ಅವ್ರ ಕೈಲಿ ಕ್ಲ್ಯಾಪ್ ಮಾಡಿಸಿದ್ರಿ. ಹಾಗೆ ನೀವು ನಟಿಸಿದಂಥ ಭಾರತದ ಮೊಟ್ಟ ಮೊದಲ ಭಾಷೆ ಮೂಕಿ ಚಿತ್ರಗಳ ನಂತರ ಮಾತೇ ಇಲ್ಲದೆ ಇರತಕ್ಕಂಥ ಒಂದು ಚಿತ್ರ ಪುಷ್ಪಕ ವಿಮಾನ, ಅದರ ಒಂದು ಚಿತ್ರೀಕರಣದ ಮೊದಲ ದೃಶ್ಯಕ್ಕೆ ಕ್ಲಾಪ್ ಮಾಡಿಸಿದ್ದು ಡಾಕ್ಟರ್ ರಾಜ್ಕುಮಾರ್ ಅವ್ರ ಕೈಲಿ. ಅದಕ್ಕೆ ನಿಮಗೆ ನಾವು ಯಾವತ್ತೂ ನಿಮ್ಮನ್ನು ಅಭಿನಂದಿಸ್ತೀವಿ, ಅದಕ್ಕೆ ನಿಮಗೆ ನಿಮ್ಮ ಮೇಲೆ ನಾವು ಗೌರವ ಇರುತ್ತೆ. ಆದರೆ ಭಾಷಾ ವಿಷಯದಲ್ಲಿ ನೀವು ಮಾಡಿರ್ತಕ್ಕಂಥದ್ದು ಕೇವಲ ನಿಮ್ಮ ದುರುದ್ದೇಶದಿಂದ, ರಾಜಕೀಯ ದುರುದ್ದೇಶ ಇಟ್ಕೊಂಡು ಮುಂದಿನ ದಿನಗಳ ನಿಮ್ಮ ರಾಜಕೀಯದ ಭವಿಷ್ಯವನ್ನು ಒಂದು ನೀವು ಇಟ್ಕೊಂಡು ಈ ಈ ರೀತಿ ಮಾತಾಡಿದ್ದೀರ ಅಂತ ಅತ್ಯಂತ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ನಿಮ್ಮ ಮನಸ್ಸಲ್ಲಿರ್ತಕ್ಕಂಥ ಆ ಒಂದು ಭಾವನೆಯನ್ನು ತೆಗೆದಾಕಿ ಮತ್ತೊಮ್ಮೆ ಕನ್ನಡ ಭಾ ಕನ್ನಡ ಭಾಷೆ ತಮಿಳು ಭಾಷೆ ಬೆಳೆದು ಬಂದಿರತಕ್ಕಂಥ ಹಾದಿನೇ ಬೇರೆ, ಅದು ಇತಿಹಾಸಗಳೇ ಬೇರೆ. ಆದರೆ ಅತ್ಯಂತ ಹಳೆಯ ಭಾಷೆ ಭಾರತದಲ್ಲಿ ಅದು ಕನ್ನಡನೇ, ಸಂಸ್ಕೃತ ಬಿಟ್ಟರೆ. ಅದು ಒಂದು ದಾಖಲೆಗಳನ್ನು ನೀವು ನೋಡಿ ಆನಂತರ ನಿಮ್ಮ ಅಭಿಪ್ರಾಯವನ್ನು ಮತ್ತೊಮ್ಮೆ ಹೇಳಬೇಕು. ಅದಲ್ಲದೆ ಈಗಾಗಲೇ ನಾವು ಚಲನಚಿತ್ರ ವಾಣಿಜ್ಯ ಮಂಡಳಿ, ಕನ್ನಡ ಚಲನಚಿತ್ರ ವಾಣಿಜ್ಯ ಮಂಡಳಿ ಮತ್ತು ಕರ್ನಾಟಕ ಚಲನಚಿತ್ರ ನಿರ್ಮಾಪಕರ ಸಂಘಕ್ಕೂ ಕೂಡ ಇವತ್ತಿನ ದಿವಸ ನಾವು ದೂರನ್ನು ಕೊಟ್ಟಿದ್ದೀವಿ. ನಿಮ್ಮ ಒಂದು ಜೂನ್ ಐದನೇ ತಾರೀಕು ಏನು ತಗ್ ಲೈಫ್ ಅನ್ನೋ ಸಿನಿಮಾ ಬಿಡುಗಡೆ ಆಗ್ತಾಯಿದೆ, ಅದಕ್ಕೆ ಮುಂಚಿತವಾಗಿ ನೀವು ಕನ್ನಡಿಗರ ಕ್ಷಮಾಪಣೆಯನ್ನು ಕೇಳಬೇಕು. ಆ ಕೇಳದೆ ಹೋದರೆ ನಿಮ್ಮ ಚಿತ್ರ ಬಿಡುಗಡೆ ಆಗುವ ಎಲ್ಲ ಚಿತ್ರಮಂದಿರಗಳ ಮುಂದೆ ಅಖಿಲ ಕರ್ನಾಟಕ ಡಾಕ್ಟರ್ ರಾಜ್ಕುಮಾರ್ ಅಭಿಮಾನಿ ಸಂಘಗಳ ಒಕ್ಕೂಟದ ವತಿಯಿಂದ ಎಲ್ಲ ಕನ್ನಡ ಪರ ಸಂಘಟನೆಗಳು ಮತ್ತು ಅಣ್ಣ ಅವರ ಅಭಿಮಾನಿ ದೊಡ್ಡ ಮನೆ ಕುಟುಂಬದ ಅಭಿಮಾನಿ ಸಂಘಗಳು ದೊಡ್ಡ ಮಟ್ಟದ ಪ್ರತಿಭಟನೆಯನ್ನು ಮಾಡುತ್ತಾರೆ ಅನ್ನೋ ಒಂದು ಎಚ್ಚರಿಕೆಯನ್ನು ಕೊಟ್ಟು, ಇನ್ನು ಮುಂದೆ ಮಾತನಾಡುವಾಗ ಈ ರೀತಿ ಗೊಂದಲದ ಹೇಳಿಕೆಗಳನ್ನು, ಭಾಷಾ ಸಾಮರಸ್ಯವನ್ನು ಕದಡುವಂಥ ಕೆಲಸವನ್ನು, ಆ ಕಾನೂನು ಸುವ್ಯವಸ್ಥೆಯನ್ನು ಕದಡುವಂಥ ಕೆಲಸವನ್ನು ಮಾಡಬೇಡಿ. ನಿಮ್ಮ ತೀಟೆಗೋಸ್ಕರ, ನಿಮ್ಮ ತೆವಳಿಗೋಸ್ಕರ ಎರಡೂ ರಾಜ್ಯಗಳ ಜನರ ನಡುವೆ ತಂದಿಡುವಂಥ ಒಂದು ಕೆಲಸವನ್ನು ನೀವು ಮಾಡಬೇಡಿ. ನಿಮ್ಮ ಸ್ವಾರ್ಥಕ್ಕೆ ಈ ರೀತಿ ಭಾಷಾ ವಿಷಯಗಳನ್ನು ಬಳಸ್ಕೋಬೇಡಿ ಅಂತ ಹೇಳ್ತಾ, ನಿಮ್ಮಲ್ಲೇ ಸಾಕಷ್ಟು ವಿಷಯಗಳಿದೆ, ಅದನ್ನು ನೀವು ನಿಮ್ಮ ರಾಜಕೀಯ ಬೆಳೆ ಬೇಯಿಸ್ಕೊಳ್ಳೋದಕ್ಕೆ ಬಳಸ್ಕೊಳ್ಳಿ. ಈ ರೀತಿ ಎರಡು ರಾಜ್ಯಗಳ ಶಾಂತಿ ಕದಡುವಂಥ ಕೆಲಸಕ್ಕೆ ಮತ್ತೆ ಪ್ರಯ ಪ್ರಯತ್ನ ನೀವು ಮಾಡದೆ, ಮತ್ತೊಮ್ಮೆ ನಿಮ್ಮಲ್ಲಿ ಹೇಗಿದ್ರೂ ನೀವು ಶಾಲೆ ಜೀವನಕ್ಕೆ ಹೋಗದೇ ಇರೋದ್ರಿಂದ ಈಗಲಾದರೂ ಕಾಲಾವಕಾಶ ನಿಮ್ಗೆ ಬೇಕಾದಷ್ಟಿದೆ, ನಿಮಗೆ ಸಿನಿಮಾ ಅವಕಾಶಗಳು ಕಡಿಮೆ ಇದೆ. ಹಾಗಾಗಿ ನೀವು ಕೂತ್ಕೊಂಡು ಕನ್ನಡ ಭಾಷೆಯ ಅಧ್ಯಯನ ವರದಿಗಳನ್ನು, ಸಂಶೋಧನಾ ವರದಿಗಳನ್ನು, ಹಾಗೆ ತಮಿಳು ಭಾಷಾ ಅಧ್ಯಯನ ವರದಿ, ಸಂಶೋಧನಾ ವರದಿಗಳನ್ನು ಕೂಲಂಕುಷವಾಗಿ ಓದಿ ಮನನ ಮಾಡಿಕೊಂಡು ಆ ನಂತರ ಮಾತಾಡಿ, ಆವಾಗ ನಿಮ್ಮ ಮನವರಿಕೆ ಆಗುತ್ತೆ. ವಿಶ್ವದಲ್ಲೇ ಅತ್ಯಂತ ಪರಿಪೂರ್ಣ ಭಾಷೆ ಕನ್ನಡ ಮತ್ತು ಫ್ರೆಂಚು, ಮತ್ತು ಭಾರತದಲ್ಲಿ ವಿಶ್ವದಲ್ಲಿ ಅತ್ಯಂತ ನಾಲ್ಕು ಪ್ರಾಚೀನ ಭಾಷೆಗಳಲ್ಲಿ ಕನ್ನಡ ನಾಲ್ಕನೇ ಸ್ಥಾನ ಅಲ್ಲ ಮೂರನೇ ಸ್ಥಾನದಲ್ಲಿದೆ ಅಂತ ಹೇಳಿ ಅತ್ಯಂತ ಸ್ಪಷ್ಟವಾದಂಥ ವಿಷಯ ನಿಮ್ಗೆ ಗೊತ್ತಾಗತ್ತೆ ಅಂತ ಹೇಳ್ತಾ, ಮತ್ತೊಮ್ಮೆ ಕನ್ನಡಿಗರ ಮನಸ್ಸನ್ನು ನೀವೇನು ನೋಯಿಸಿದಿರಾ ಅದಕ್ಕೆ ನೀವು ಕ್ಷಮಾಪಣೆಯನ್ನು ಕೇಳ್ತೀರಾ ಅಂತ ನಾವು ಭಾವಿಸಿ ಈ ಒಂದು ಸಮಯದಲ್ಲಿ ಮತ್ತೊಮ್ಮೆ ನಿಮ್ಮಿಂದ ಇಂಥ ಇಂಥ ಮಾತುಗಳನ್ನು ನಾವು ನಿರೀಕ್ಷೆ ಮಾಡಲ್ಲ ಅಂತ ಹೇಳ್ತಾ ಈ ಒಂದು ಇಂಥ ಒಂದು ಸನ್ನಿವೇಶವನ್ನು ಸೃಷ್ಟಿಸಿದಂಥ ನಿಮ್ಮ ನಿಮ್ಮ ಬಗ್ಗೆ ಅಪಾರವಾದಂಥ ನೋವು, ಒಂದು ನೋವು ಇದೆ, ನಿಮ್ಮ ವಿರುದ್ಧ ಒಂದು ರೋಷಾವೇಶವೂ ಇದೆ. ಹಾಗಾಗಿ ನಿಮ್ಮ ಬಗ್ಗೆ ಈ ತನಕ ಇದ್ದಂಥ ಅಭಿಮಾನ ಇವತ್ತು ದ್ವೇಷದ ರೂಪದಲ್ಲಿ ಒಂದು ತಿರುಗುವಂಥ ಕೆಲಸ ಆಗ್ತಾ ಇದೆ. ಇಡೀ ಕರ್ನಾಟಕ ಕರ್ನಾಟಕ ರಾಜ್ಯದಲ್ಲಿ ಸಮಸ್ತ ಕನ್ನಡಿಗರು ನಿಮ್ಮ ಹೇಳಿಕೆಗಳಿಂದ ನಿಮ್ಮ ವಿರುದ್ಧವಾಗಿ ಇವತ್ತು ನಿಂತ್ಕೊಳ್ಳುವಂಥದ್ದಕ್ಕೆ ನೀವೇ ನಿಮ್ಮ ತಲೆ ಮೇಲೆ ಚಪ್ಪಡಿ ಕಲ್ಲು ಹೇಳ್ಕೊಳ್ಳುವಂಥ ಕೆಲಸ ಮಾಡಿದ್ದೀರಾ ಅಂತ ಹೇಳ್ತಾ, ಮತ್ತೊಮ್ಮೆ ಈ ಒಂದು ಕನ್ನಡ ಮತ್ತು ತಮಿಳು ಭಾಷೆಯ ಇತಿಹಾಸವನ್ನು ತಿಳಿಸ್ಕೊಡುವಂಥ ವೇದಿಕೆಗೆ ನೀವು ಕೂಡ ಒಂದು ದಾರಿ ಮಾಡಿಕೊಟ್ಟಿದ್ದೀರಾ ಅಂತ ಹೇಳ್ತಾ, ಎಲ್ಲ ಸಮಸ್ತ ಕನ್ನಡಿಗರಿಗೆ ಈ ಒಂದು ವಿಷಯವನ್ನು ತಿಳಿಸ್ಬೇಕಾದಂಥದ್ದು ನನ್ನ ಒಬ್ಬ ಕನ್ನಡಿಗನಾಗಿ, ಕನ್ನಡ ಪರ ಹೋರಾಟಗಾರನಾಗಿ ನನ್ನ ಕರ್ತವ್ಯ ಆಗಿತ್ತು. ಆ ಮೂಲಕ ಇವತ್ತು ತಿಳಿಸೋಂಥ ಒಂದು ಪ್ರಯತ್ನವನ್ನು ಮಾಡಿದ್ದೀನಿ ಅಂತ ಹೇಳ್ತೀನಿ. ನನ್ನ ನನ್ನ ಮಾತನ್ನು ಮುಗಿಸ್ತೀನಿ. ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ. ನಮಸ್ಕಾರ.